ನಮ್ಮ ಅತ್ತಿಬೆಲೆ ಪಬ್ಲಿಕ್ ಶಾಲೆ ನೈಂಟಿ ಏಯ್ಟ್ ಪರ್ಸೆಂಟ್ ತಗೊಂಡು ಅಲ್ಲಿನೂ ನಾವು ಟಾಪರ್ ಆಗಿದ್ದೀವಿ. ಅಂದರೆ ಮೂರು ಹಂತದಲ್ಲಿ P U C, I C S C, state board.
ಈಗ ನಮ್ಮ ಮಗಳದು ನೈಂಟಿ ಏಯ್ಟ್ ಬಂದಿದೆ. ಸ್ಕೋರು ಯಾವ ಇಯರಲ್ಲೂ ಬಂದಿಲ್ಲ.
ಈ tenth standard I C S ಸಿಯಲ್ಲಿ ಟೆನ್ ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿದೆ.
ಅತ್ತಿಬೆಲೆಯಲ್ಲಿ ನಮ್ಮ ಎ ಪಿ ಎಸ್ ಸ್ಕೂಲೇ like it's top one.
ಸಿಬ್ಬಂದಿಯವರು ಕೆಲಸ ಮಾಡ್ತಾ ಇದ್ದಾರೆ, ಲೆಕ್ಚರರ್ಸು, ಟೀಚರ್ಸು, ಅವರ ಒಂದು ಹಾರ್ಡ್ ವರ್ಕು, ನಾವೇನು ಅವರಿಗೆ ಗೈಡ್ ಮಾಡ್ತೀವೋ ಮಾಡಿದ್ದಕ್ಕೆ ಇವತ್ತು.
ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮ್ಮ ಟೀಚರ್ಸು ನಂಗೆ ಜಾಸ್ತಿ ಇದು ಮಾಡಿದ್ದಾರೆ.
And who helped me, and even my friends who motivated me to get this marks and. Uh,
Anekal ತಾಲೂಕಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳ ಪೈಕಿ ಕಳೆದ ಹದಿನೆಂಟು ವರ್ಷಗಳಿಂದಲೂ ಉತ್ತಮವಾದಂತಹ ಫಲಿತಾಂಶವನ್ನು ಪಡಿತಾ ಇರುವಂತಹ ಶಾಲೆ ಅಂತಂದ್ರೆ ಅದು ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಎಪಿಎಸ್ ಶಾಲೆ. ಇಲ್ಲಿನ ಈ ಶಾಲೆಯ ಸ್ಥಾಪಕರಾಗಿರುವಂತಹ ಮುನಿರಾಜುರವರ ಸಾಧನೆ ಅಂತಿಂತದ್ದಲ್ಲ. ಇವರು ಪಿ ಯು ಸಿಯಲ್ಲಾಗ್ಲಿ ಅಥವಾ ಎಸ್ ಎಸ್ ಎಲ್ ಸಿಯಲ್ಲಾಗ್ಲಿ ಈ ಕಾಲೇಜಿನ ಅಥವಾ ಈ ಶಾಲೆಯ ವಿದ್ಯಾರ್ಥಿಗಳು ಉತ್ತಮವಾದಂತಹ ಸಾಧನೆಯನ್ನ ಮಾಡೇ ಮಾಡ್ತಾರೆ. ಹಾಗೆಯೇ ಈ ಒಂದು ಶಾಲೆಯಲ್ಲಿ ಮತ್ತೊಂದು ವೈಶಿಷ್ಟ್ಯ ಅಂದ್ರೆ ಆರಂಭವಾದಾಗಲಿಂದಲೂ ಕೂಡ ಯಾರೆಲ್ಲ ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮವಾದಂತಹ ಫಲಿತಾಂಶವನ್ನ ಮತ್ತು ಪಿ ಯು ಸಿಯಲ್ಲಿ ಪಡಿತಾರೋ ಅವರಿಗೆ ಅಭಿನಂದಿಸುವಂತ ಕಾರ್ಯಕ್ರಮವನ್ನ ಪ್ರತಿ ವರ್ಷವೂ ಕೂಡ ನಡೆಸಿಕೊಂಡು ಬಂದಿದ್ದಾರೆ. ಈ ಬಾರಿಯೂ ಕೂಡ ಆ ರೀತಿಯಾದಂತಹ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿತ್ತು. ಯಾರು ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಫಲಿತಾಂಶವನ್ನ ಪಡೆದುಕೊಂಡಿದ್ರೋ ಅವರಿಗೆ ಸಿಹಿ ತಿನಿಸಿ ಅವರ ಪೋಷಕರನ್ನ ಕರೆಸಿ ಅವರಿಗೂ ಸನ್ಮಾನಿಸುವಂತ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಸಂತಸದಿಂದಿದ್ರು, ಆಡಳಿತ ಮಂಡಳಿಯವರು ಕೂಡ ಸಂತಸದಿಂದಿದ್ರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
What next? The question is clear, that is called join up first P U C. There are three level combinations there: first P U C science, commerce and arts. Okay. Suppose ನೀವು ಫಸ್ಟ್ ಪಿ ಯು ಸಿ ಜಾಯ್ನ್ ಆಗ್ತೀರಾ, ಪಿ ಯು ಸಿ ಆಯಿತು, ಸೆಕೆಂಡ್ ಪಿ ಯು ಸಿ ಬರ್ತೀರಾ, ಮತ್ತೆ ಸೆಕೆಂಡ್ ಪಿ ಯು ಸಿ ಸಾಧನೆ ಮಾಡ್ತೀರಾ, ಸೆಕೆಂಡ್ ಪಿ ಯು ಸಿಯಲ್ಲಿ ಉತ್ತಮ ಅಂಕ ಪಡ್ಕೊಳ್ತೀರಾ, ಮತ್ತೆ ಎ ಪಿ ಎಸ್ ಕಾಲೇಜಲ್ಲಿ ಮತ್ತೆ ಮಾಧ್ಯಮದವ್ರು ಕರೀತಾರೆ, ಪೋಷಕರು ಕರೀತಾರೆ, ಟೀಚರ್ಸ್ ಕುಳಿಸ್ಬಿಟ್ಟು ನಿಮ್ಗೆ ಸನ್ಮಾನ ಮಾಡ್ತಾರೆ. ಓಕೆ. ದ್ವಿತೀಯ ಪಿ ಯು ಸಿಲಿ ಮತ್ತೆ ರಾಜ್ಯಕ್ಕೆ ಪ್ರಥಮನೋ, ತಾಲೂಕಿಗೆ ಪ್ರಥಮನೋ ಅಥವಾ ಕಾಲೇಜಿಗೆ ಪ್ರಥಮನೋ ಬರ್ತೀರಾ, ಬಂದಾದ್ಮೇಲೆ ಮತ್ತೆ ಸನ್ಮಾನ ಮಾಡ್ತಾರೆ. What next? Sir, science ಮಾಡಿರೋರು ಡಾಕ್ಟರ್ ಮಾಡಬೇಕು, ಇಂಜಿನಿಯರಿಂಗ್ ಆಗಬೇಕು ಅಂತ ಆಸೆ. ಕಾಮರ್ಸ್ ಮಾಡಿರೋರು ನಾವು ಬ್ಯಾಂಕಿಂಗ್ ಎಕ್ಸಾಮ್ ಬರೆದು, ಚಾರ್ಟರ್ಡ್ ಅಕೌಂಟ್ ಎಕ್ಸಾಮ್ ಬರೆದು, ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಲೈಫ್ ಸೆಟ್ ಮಾಡ್ಕೋಬೇಕು ಅಂತ ಆಸೆ. ಅದು ಪ್ರಶ್ನೆ ಉಳ್ಕೊಂಡಿರೋದು ಏನು ಗೊತ್ತಾ ಅಲ್ಲಿ ಮಕ್ಕಳು, ನೀವು ಯಾವತ್ತೂ ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ಎಸ್ ಎಲ್ ಸಿ ಅಂಕ ಪಡ್ಕೊಳ್ಳೋದೇ ಬೇರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪಾಸಾಗಿ ಕೆಲಸ ತಗೊಳ್ಳೋದು ಬೇರೆ.
ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ ಮಕ್ಳಿಗೆಲ್ರಿಗೂ. ಇದನ್ನ ಪೋಷಕರು ಸ್ವಲ್ಪ ಸೀರಿಯಸ್.
ಒಂದು ಹೆಮ್ಮೆಯ ವಿಷಯವಾಗಿರ್ತದೆ. ಆದ್ದರಿಂದ ಈ ಕಾರಣಭೂತರಾದ ಪೇರೆಂಟ್ಸ್ಗೆ ಮತ್ತು ಸಂಸ್ಥೆಗೆ ಮತ್ತು ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಒಂದು ಹೃದಯಪೂರ್ವಕ ವಂದನೆಗಳು ತಿಳಿಸ್ತಾ, ನಾನು ನಿಮ್ಮ ಕನಸು, ವಿದ್ಯಾರ್ಥಿಗಳ ಕನಸು, ತಂದೆ ತಾಯಿಗಳ ಕನಸು ನನಸಾಗಲಿ ಅಂತ ಹೇಳ್ತಾ, ನೀವೆಲ್ಲ ವಿದ್ಯಾರ್ಥಿಗಳು ನಮ್ಮ ಎ ಪಿ ಎಸ್ ಸಂಸ್ಥೆ ಕಾಲೇಜಿಗೆ ಸೇರಿಸ್ಕೊಳ್ರಿ ಅಂತ ಹೇಳ್ತಾ ನನ್ನ.
We are always guiding them. We are not, we even see, I, I am feeling sometimes, and now I used to tell, read, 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 because it's not that easy. See, I am telling you really, physical work we can do easily. I can go and uh, hit the big rock and I can break into pieces. Will not get that much of strain. ಏನೋ ಕೈ ಬೊಬ್ಬೆ ಬರ್ಬೋದು, ಇಲ್ಲ ಸುಸ್ತಾಗ್ಬೋದು, ಕೈ ಕೆಂಪಾಗ್ಬೋದು. ಒಂದು ಬಂಡೆನ ಹೊಡೆದು ನಾವು ಪುಡಿ ಮಾಡ್ಬೋದು. ಕುತ್ಕೊಂಡು ತಾಳ್ಮೆಯಾಗಿ ಓದಿ ಅದನ್ನೆಲ್ಲ ನಾವು ಹಾಕೊಂಡು again we have to write the number of test, number of exams. See, we had very every from November we had the number of preparatories for our students. From the November, November month one preparatory, December month one preparatory, then taluk level preparatory, then again school level preparatory, then every day they had a number of class tests. There was a every day teachers used to call them, subject teacher has to call them, because our teachers also, they they want the students to get the centums in their subjects, and our management want our students to get very good high scores in that one. And I am telling this time our S L C board, there was very strict valuation. Apart from uh, Karnataka state, only one student has got this time six twenty-five, because last two, three years and all.
ಕೊಟ್ಟಿದ್ದೀವಿ. ಇಡೀ ನಮ್ಮ ಅತ್ತಿಬೆಲೆ ಎಲ್ಲ ಕಾಲೇಜುಗಳಿಗೂ ನಾವೇ ಮೊದಲಿಗರು. ಬೇಕಾದ್ರೆ ನೀವು ಬೋರ್ಡ್ ನೋಡಿ, ಬೇರೆಯವ್ರು ಕೇಳ್ಕೊಳ್ಳಿ ಬೇಕಾದ್ರೆ. ನೈಂಟಿ ಏಟ್ ಪರ್ಸೆಂಟು ಅದರಲ್ಲಿ ಪಿ ಯು ಸಿನಲ್ಲಿ ಇಬ್ಬರು ವಿದ್ಯಾರ್ಥಿಗಳು ನಾವು ಬೋರ್ಡಲ್ಲಿ ಹಾಕಿದೀವಿ. ನಾವೇನಾದ್ರೂ ಬೋಗಸ್ ಮಾರ್ಕ್ಸ್ ಅಲ್ಲ ಅದು. ಬೇಕಾದ್ರೆ ನಿಮಗೆ ಪ್ರಿಂಟೇ ಕೊಡ್ತೀವಿ. ನೂರಕ್ಕೂ ನೂರು ಮೂರು ಸಬ್ಜೆಕ್ಟ್ ಅಲ್ಲಿ ತಗೊಂಡಿದ್ದಾರೆ. ಬಯಾಲಜಿನಲ್ಲಿ ನೂರು ತಗೊಂಡಿದ್ದಾರೆ, ಮ್ಯಾಥ್ಸ್ ಅಲ್ಲಿ ನೂರು ತಗೊಂಡಿದ್ದಾರೆ. ಅಷ್ಟು ಈಗ ನಾವು ಉದಾಹರಣೆ ಕೊಡ್ತೀವಿ ನಿಮಗೆ. ಪಿ ಯು ಸಿನಲ್ಲಿ ಇದೇ ಬ್ಯಾಚ್ ಹುಡುಗರು ಏನಿವತ್ತು ನಮ್ಮ ಸೆಕೆಂಡ್ ಪಿ ಯು ಸಿ ಏನ್ ರಿಸಲ್ಟ್ ಔಟ್ ಆಗಿದೆ, ಈ ಔಟ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳ ಜೊತೆ ಇರ್ತಕ್ಕಂಥವ್ರು ಬೇರೆ ಕಡೆ ಹೋಗಿದ್ದಾರೆ. ಅವ್ರ ಸ್ಕೋರಿಂಗ್ ಹೇಳಿ ಬೇಕಾದ್ರೆ, ಮಾತಾ ಬೇಕಾದ್ರೆ ಫೋನ್ ಮಾಡಿ ಕೇಳ್ಕೊಳ್ಳಿ ಬೇಕಾದ್ರೆ. ಏನ್ ನಮ್ಮಲ್ಲಿ ಅವರು ninety seven, ninety eight, ninety four ಮಾಡ್ಕೊಂಡು ಹೋಗಿದ್ದಾರೆ. ಅವರನ್ನು seventy, seventy five, eighty reach ಆಗ್ಲಿಲ್ಲ. ಬೇಕಾದ್ರೆ ಓಪನ್ ಆಗಿ ಹೇಳ್ತೀನಿ ಬೇಕಾದ್ರೆ ನಾನು. ಮೂರ್ನಾಲ್ಕೈದು ಒಂದು ಟಾಪರ್ಸ್ ಏನ್ ನಮ್ಮಲ್ಲಿ ಬೇರೆ ಕಡೆ ಈಗ ನೋಡಿ, ಅಲ್ಲಿ ಪಿ ಯು ಸಿ ನಲ್ಲಿ ಯಾರು ಟಾಪರ್ಸ್ ಬಂದಿದ್ದಾರೆ, ಸೇಮ್ ಅವ್ರನ್ನ ಸೇಮ್ ಸ್ಕೋರಿಂಗು ಸೇಮ್ ಇದಾಗಿದೆ. ಅವ್ರು ಔಟ್ ಆಫ್ ಔಟ್ ಕೂಡ ತಗೊಂಡಿದ್ದಾರೆ ಅಂತಂದ್ರೆ ಯಾವ ತರ ಅಂತ ನೋಡ್ಕೊಳ್ಳಿ. ಬೇರೆ ಕಡೆ ಹೋಗಿದ್ದಾರೆ, ಇಲ್ಲಿಂದ ಬೇರೆ ಕಡೆ ಹೋದವರೆಲ್ಲೂ ಸ್ಕೋರಿಂಗ್ ಎಲ್ಲ ಕಮ್ಮಿ ಆಗಿದೆ. ಮತ್ತೆ ಇಲ್ಲಿಂದ ಬೇರೆ ಕಡೆ ಇನ್ನೂನು ಮಂಗಳೂರು, ಕೂರ್ಗು ಮತ್ತೆ ಬೇರೆ ಬೇರೆ ಕಡೆ ಹೋಗಿ ಐದು ಲಕ್ಷ ಆರು ಲಕ್ಷ ಖರ್ಚು ಮಾಡ್ಕೊಂಡು ನಮ್ಮಲ್ಲಿ ninety four ninety five score ಮಾಡ್ಕೊಂಡು ಅಲ್ಲಿ ಏಯ್ಟಿ ಫೈವ್ ನೈಂಟಿ ಒಳಗಡೆ ರೀಚ್ ಆಗಿದ್ದಾರೆ ಹೊರತು ಮೇಲೆ ಹೋಗಿಲ್ಲ.
ಯಾಕಂದ್ರೆ ಏನಾಗಿದೆ ಅಂದ್ರೆ ಮಕ್ಕಳಿಗೆ ಸ್ಟ್ರಿಕ್ಟ್ ಮಾಡಬಾರ್ದು, ನಿಮ್ಗೆಲ್ಲ ಗೊತ್ತಿದೆ, ಸ್ಟ್ರಿಕ್ಟ್ ಮಾಡಬಾರ್ದು. ಅವ್ರಿಗೆ ಇಷ್ಟ ಬಂದಂಗೆ ಬಿಡಬೇಕು, ಅವ್ರಿಗೆ ಇಷ್ಟ ಬಂದಂಗೆ ಗಾಡಿ ಓಡಿಸ್ಬೇಕು, ಇಷ್ಟ ಬಂದಂಗೆ ಮೊಬೈಲ್ ಓಡಿಸ್ಬೇಕು. ಇಷ್ಟ ಬಂದಂಗೆ ಬಿಟ್ರೆ ಅವರು ಆ ಕಾಲೇಜು ಚಂದ, ಮತ್ತೆ ಆ ಟೀಚರ್ಸು ಚಂದ, ಮತ್ತೆ ಎಲ್ಲ ಚಂದ. ಏನಾದ್ರು ಸ್ಟ್ರಿಕ್ಟ್ ಮಾಡ್ಬಿಟ್ಟು ಅವ್ರನ್ನ ಹಿಡ್ಕೊಂಡ್ರೆ, ಓ ತುಂಬಾ ಸ್ಟ್ರಿಕ್ಟ್ ಅಂತಪ್ಪ, ತುಂಬಾ ಸ್ಟ್ರಿಕ್ಟ್ ಅಂತಪ್ಪ ಅಂತ ಅವ್ರವರೇ ಮಾತಾಡ್ಕೊಂಡು, ಅದಕ್ಕೆ ನಾವು ಏನು ಮಾಡೋಕ್ಕಲ್ಲ. ಅದಕ್ಕೆ ನಾವು ನಿಮ್ಗೆ ಗೊತ್ತಿದೆ, ನಮ್ಮ ಕಡೆಯಿಂದ ನಾವು ಮ್ಯಾಕ್ಸಿಮಮ್ ನಾವು ನಮ್ಮ ಇಲ್ಲೇ ನಾವು ಇಲ್ಲೇ ನಾವು ಎಫರ್ಟ್ ಹಾಕಿ ಬಿಟ್ರೆ ನಾವು ಬಂದು ನಾವು ನಿಮಗೆ ನಮ್ಮ ಒಂದು ನಮ್ಗೆ ಎಕ್ಸಾಂಪಲ್ ಅಂತ ನಿಮಗೆ ಒಬ್ಬೊಬ್ಬರಿಗೆ ಇವತ್ತು.
ಹೌದು, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ಜೀವನದ ಮೊದಲನೇ ಸವಾಲಿನ ಹಂತ. ಈ ಸವಾಲನ್ನ ಯಾರು ಎದುರಿಸ್ತಾರೋ, ಉತ್ತಮ ಫಲಿತಾಂಶವನ್ನ ಪಡ್ಕೊಳ್ತಾರೋ ಅವರು ಭವಿಷ್ಯದಲ್ಲಿ ಉತ್ತಮವಾದಂತಹ ಸಾಧನೆಗಳನ್ನ ಮಾಡ್ತಾರೆ ಅನ್ನೋದಕ್ಕೆ ಇದುವೇ ಬುನಾದಿ ಅಥವಾ ಮೊದಲನೇ ಮೆಟ್ಟಿಲು ಅಂತ ಪರಿಗಣಿಸಲಾಗುತ್ತದೆ. ಎಸ್ ಎಸ್ ಎಲ್ ಸಿಯಲ್ಲಿ ಅದರಲ್ಲೂ ಅತ್ತಿಬೆಲೆಯ ಎ ಪಿ ಎಸ್ ಶಾಲೆಯಲ್ಲಿನ ಈ ಒಂದು ವಿದ್ಯಾರ್ಥಿಗಳು ಪ್ರತಿ ವರ್ಷವೂ ಉತ್ತಮವಾದಂತಹ ಸಾಧನೆ ಮಾಡಲು ಈ ಶಾಲೆಯ ಆಡಳಿತ ಮಂಡಳಿಯ ಮುಖ್ಯಸ್ಥರಾಗಿರುವಂತಹ ಮುನಿರಾಜುರವರು ಈ ಒಂದು ಬೆಳವಣಿಗೆಗಳ ಬಗ್ಗೆ ಮತ್ತು ಈ ಫಲಿತಾಂಶದ ಬಗ್ಗೆ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಕಾರ್ಯದರ್ಶಿ ಮತ್ತು ಪ್ರಿನ್ಸಿಪಾಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಇಲ್ಲಿ. ಸುಮಾರು ನಾವು ಈಗಾಗಲೇ ಹದಿನೆಂಟು ವರ್ಷಗಳನ್ನು ಮುಗಿಸಿ ಹತ್ತೊಂಬತ್ತನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಪ್ರತಿ ವರ್ಷವೂ ನಾವು ಏನಾದರೂ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ ಒಂದು ಸಾಧನೆಯನ್ನು ನಾವು ಮಾಡ್ಕೊಂಬಂದಿದ್ದೀವಿ. ಈ ವರ್ಷ ಒಂದು ನಾವು ವಿಶೇಷವಾಗಿ ನಾವು ಒಂದು ಸಾಧನೆ ಮಾಡಿದ್ದೀವಿ. ಅದರಲ್ಲಿ ನಾವು ಏನು ಪಿ ಯು ಸಿ ನಾವು ಏನಿದೆ ಅದರಲ್ಲಿ ಇಡೀ ನಮ್ಮ ಅತ್ತಿಬೆಲೆ ಎಲ್ಲ ಕಾಲೇಜುಗಳಿಗಿಂತ ನಮ್ಮ ಒಂದು ಕಾಲೇಜು ನಮ್ಮದು ಟಾಪರ್ ಆಗಿದೆ. ನೈಂಟಿ ಏಯ್ಟ್ ಪರ್ಸೆಂಟ್ ತೊಗೊಂಡು ಟಾಪರ್ ಆಗಿದ್ದೀವಿ. ಅದೇ ಥರ I C I C result ಬಂದಿದೆ. I C I ಸಿನಲ್ಲೂ ನಾವು ಎಲ್ಲ ನಮ್ಮ ಇರ್ತಕ್ಕಂಥ ಈ ಏನು ಅತ್ತಿಬೆಲೆ ಇರ್ತಕ್ಕಂಥ ಎಲ್ಲ ಶಾಲೆಗಳಿರ್ತಕ್ಕಂಥ ಎಲ್ಲ ಶಾಲೆಗಳು ನಮ್ಮದೇ ಟಾಪ್ ಆಗಿ ಅದು ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿದೆ. ರಾಜ್ಯ ಪಠ್ಯಕ್ರಮ ಸ್ಟೇಟ್ ಬೋರ್ಡು ರಿಸಲ್ಟ್ ಬಂದಿದೆ. ಅದರಲ್ಲೂ ಸಹ ನಾವು ಇಲ್ಲಿ ಅತ್ತಿಬೆಲೆ ಇರ್ತಕ್ಕಂಥ ಎಲ್ಲ ಸರೌಂಡಿಂಗ್ ಸ್ಕೂಲ್ಸ್ಗೂ ನಮ್ಮ ಅತ್ತಿಬೆಲೆ ಪಬ್ಲಿಕ್ ಶಾಲೆ ನೈಂಟಿ ಏಯ್ಟ್ ಪರ್ಸೆಂಟ್ ತೊಗೊಂಡು ಅಲ್ಲಿಯೂ ನಾವು ಟಾಪರ್ ಆಗಿದ್ದೀವಿ. ಅಂದರೆ ಮೂರು ಹಂತದಲ್ಲಿ P U C, I C S C, state board ಎಲ್ಲ ಮೂರು ಪಬ್ಲಿಕ್ ಎಕ್ಸಾಮಲ್ಲಿ ನಾವೇ ಮದಿಲ ಮದಿಲರಾಗಿದ್ದೀವಿ. ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಇದಕ್ಕೆ ಸಹಕಾರ ವೆರಿ ಇಂಪಾರ್ಟೆಂಟು, ಪೋಷಕರ ಸಹಕಾರ ಭಾಳ ಇಂಪಾರ್ಟೆಂಟು. ಪೋಷಕರು ನಮಗೆ ಮೊದಲಿಂದ ನಮಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಆ ಒಂದು ಸ್ಪೆಷಲ್ ಕ್ಲಾಸಸ್ಸು ಮಾರ್ನಿಂಗ್ ಆಗಿರ್ಬೋದು, ಈವ್ನಿಂಗ್ ಆಗಿರ್ಬೋದು, ಎಲ್ಲ ಸ್ಪೆಷಲ್ ಕ್ಲಾಸಸ್ಗೆ ಅವರನ್ನು ಮಕ್ಕಳನ್ನು ಡ್ರಾಪ್ ಮಾಡಿ ಪಿಕಪ್ ಮಾಡಿಕೊಂಡು ಅದು ಅವರ ಒಂದು ಕೋಪ್ರೇಷನ್ನು. ಎರಡನೇದು ನಮ್ಮ ಒಂದು ಸಿಬ್ಬಂದಿ ವರ್ಗ ಏನಿಲ್ಲ ಇವತ್ತು ನಮ್ಮಲ್ಲಿ ಶಾಲೆಯಲ್ಲಿ, ಕಾಲೇಜಲ್ಲಿ ಮತ್ತು I C S C block ಮತ್ತು ಸ್ಟೇಟ್ ಬೋರ್ಡಲ್ಲಿ ಮತ್ತು ಪಿ ಯು ಕಾಲೇಜಲ್ಲಿ ಏನು ಸಿಬ್ಬಂದಿ ವರ್ಗ ಕೆಲಸ ಮಾಡ್ತಾಯಿದ್ದಾರೆ, ಲೆಕ್ಚರರ್ಸು, ಟೀಚರ್ಸು, ಅವರ ಒಂದು ಹಾರ್ಡ್ ವರ್ಕು ನಾವೇನು ಅವರಿಗೆ ಗೈಡ್ ಮಾಡ್ತೀವೋ ಮಾಡಿದ್ದಕ್ಕೆ ಇವತ್ತು ನಮ್ಮ ಒಂದು ಈ ಒಂದು ಪರ್ಸೆಂಟೇಜ್ ಬರೋದಕ್ಕೆ ಎಲ್ಲ ಸಿಬ್ಬಂದಿ ವರ್ಗ ಕಾರಣರಾಗಿದ್ದಾರೆ. ಮತ್ತು ಮೂರನೇದಾಗಿ ವೆರಿ ಇಂಪಾರ್ಟೆಂಟು ಮಕ್ಕಳು. ಯಾಕಂದರೆ ವಿದ್ಯಾರ್ಥಿಗಳು ಸಹಕಾರ ಕೊಡಿಲ್ಲ, ವಿದ್ಯಾರ್ಥಿಗಳು ಓದಿಲ್ಲ ಅಂತಂದಾಗ ಯಾರೂ ಏನೂ ಮಾಡೋಕ್ಕಾಗಲ್ಲ. ಆದರೆ ಇಲ್ಲಿ ನಮ್ಮ ಒಂದು ಪೋಷಕರ ಒಂದು ಸಪೋರ್ಟು, మన ಶಿಕ್ಷಕರ ಸಪೋರ್ಟು ಎಲ್ಲ ಇಂದ ನಮ್ಮ ಮಕ್ಕಳು ಅದಕ್ಕೆ ಸ್ಪಂದನೆ ಕೊಟ್ಟು ಚೆನ್ನಾಗಿ ನಾವು ಹೇಳ್ದಂಗೆಲ್ಲ ಕೇಳಿ ಅವರು ಇವತ್ತು ಏನು ಸಾಧನೆ ಮಾಡೋದಕ್ಕೆ ಅವರು ಕಾರಣಕರ್ತರಾಗ್ತಿದ್ದಾರೆ. ಮತ್ತು ನಾವು ಮ್ಯಾನೇಜ್ಮೆಂಟ್ ಅಷ್ಟೇ, ನಾವು ಇಡೀ ನಾವು ಮ್ಯಾನೇಜ್ಮೆಂಟ್ ಅಂತ ನಾವಿಲ್ಲಿ ಏನು ಇದು ಮಾಡಲ್ಲ. ನಾವು ಒಬ್ಬ ಇಲ್ಲಿ ಶಿಕ್ಷಕರ ಥರ ಅವ್ರ ಜೊತೆಲಿ ಇದ್ದು ನಾವು ಕೆಲಸ ಮಾಡಿದ್ದಕ್ಕೆ ನಮಗೆ ಒಂದು ರಿಸಲ್ಟ್ ಬಂದಿದೆ. ಅದಕ್ಕೆ ನಿಜವಾಗ್ಲೂ ನಾವು ತುಂಬ ಕೃತಜ್ಞತೆಗಳನ್ನು, ನಾವು ಅಭಿನಂದನೆಗಳನ್ನು ಎಲ್ಲ ಪೋಷಕರಿಗೆ ಮತ್ತು ನಮ್ಮ ಸಿಬ್ಬಂದಿ ವರ್ಗಕ್ಕೆ ಮತ್ತು ಎಲ್ಲ ಮಕ್ಕಳಿಗೂ ನಾನು ಇವತ್ತು ಇಡೀ ನಮ್ಮ ಎ ಪಿ ಎಸ್ ಕುಟುಂಬದ ಪರವಾಗಿ ಅವರಿಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ನಾನು ಇವತ್ತು ಹೇಳಿದೆ, ನಾನು ಏನು ಈಗ ನಮ್ಮ ಪಿ ಯು ಕಾಲೇಜಿಗೆ ಇವತ್ತು ಏನಾದರೂ ಮಕ್ಕಳು ಇಲ್ಲಿ ಓದಿರ್ತಕ್ಕಂಥ ನಮ್ಮ ಎ ಪಿ ಎಸ್ ಮಕ್ಕಳು ಬಂದರೆ ಅವರಿಗೆ ನಾವು ಸಿ ಇ ಟಿ ನೀಟನ್ನು ಫ್ರೀಯಾಗಿ ಕೊಡ್ತೀವಿ ಅಂತ ಒಂದು ಅನೌನ್ಸ್ಮೆಂಟ್ ಕೊಟ್ಟಿದ್ದೀವಿ. ಮತ್ತು ಯಾರು ಇಬ್ಬರು ನಮ್ಮಲ್ಲಿ ಟಾಪರ್ಸ್ ಇದ್ದಾರೆ, ಅವರಿಗೆ ಫಿಫ್ಟಿ ಪರ್ಸೆಂಟ್ ಫೀಸನ್ನು ಮಾತ್ರ ಕೊಟ್ಟು ಅವ್ರಿಗೂ ಸಹ ನಾವು ಉಚಿತವಾಗಿ ನಾವು ಶಿಕ್ಷಣವನ್ನು ಇಲ್ಲಿ ಕೊಡೋದಕ್ಕೆ ನಾವು ಕೊಡ್ತೀವಿ ಅಂತ ನಾನು ಅನೌನ್ಸ್ ಮಾಡಿದ್ದೀನಿ. ಮತ್ತು ಮುಂದಿನ ದಿನಗಳಲ್ಲಿ ಅಷ್ಟೇ ಯಾರಾದ್ರೂ ಇಲ್ಲಿ ತುಂಬ ಕಷ್ಟ ಅಂತ ಬಂದಾಗ ಅಂಥವ್ರಿಗೂ ನಾವು ಸಹಕಾರ ಕೊಟ್ಟು ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳು ಕೂಡ ಅತ್ಯಂತ ಸಂತಸದಿಂದಿದ್ದರು. ಅವರು ಕೂಡ ತಮ್ಮ ಸಾಧನೆಯ ಬಗ್ಗೆ ಮತ್ತು ತಾವು ಓದುತ್ತಿರುವ ಶಾಲೆಯ ಬಗ್ಗೆಯೂ ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಈ tenth standard I C S ಸಿಯಲ್ಲಿ ಟೆನ್ ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿದೆ. ಇದಕ್ಕೆ thanks ಹೇಳಬೇಕಂದ್ರೆ ಫಸ್ಟು ಟೀಚರ್ಸ್ಗೆ ಹೋಗುತ್ತೆ. ಅವ್ರು ಯಾವುದೇ ಟೈಮಲ್ಲಿ ನಾನು ಯಾವ ಡೌಟ್ ಕೇಳಿದ್ರು ಕೂಡ ಇಲ್ಲ ಅಂದೇ ಪ್ರತಿ ಡೌಟ್ನು ಕ್ಲಿಯರ್ ಮಾಡ್ತಿದ್ರು. ನಾನೆಲ್ಲಾದರೂ ಕುಗ್ಗಿದ್ರು ಸಹ ಇಲ್ಲ ನೀನು ಮಾಡ್ತೀಯಾ, ನಿನ್ನ ಕೆಪಾಸಿಟಿ ಇನ್ನೂ ಇದೆ, ಇನ್ನೂ ಮಾಡಬಹುದು ನೀನು ಅಂತ ಹೇಳಿ ಇನ್ನೂ ಎಂಕರೇಜ್ ಮಾಡಿ ನನಗೆ ಇಷ್ಟು ಪರ್ಸೆಂಟೇಜ್ ಮಾರ್ಕ್ಸ್ನ ತಗೋದಕ್ಕೆ ಹೆಲ್ಪ್ ಮಾಡಿದ್ರು. ಎಕ್ಸಾಮ್ ಟೈಮಲ್ಲೂ ಸಹ ನಾನು ಯಾವುದಾದ್ರೂ like one mark two mark ಎಲ್ಲಾದರೂ ಹೋಗಿ ಬೇಜಾರು ಮಾಡಿಕೊಂಡ್ರೆ, ಇಲ್ಲ ಇನ್ನೂ ಬೇರೆ ಸಬ್ಜೆಕ್ಟ್ಸ್ ಇದೆ ನೀನು ಅದರಲ್ಲೂ ತೆಗಿಬಹುದು ಅಂತ ತುಂಬ ಎಂಕರೇಜ್ ಮಾಡಿದ್ರು, ನನ್ನ ಮೋಟಿವೇಟ್ ಮಾಡಿದ್ರು. ನನಗಿನ್ನ ಜಾಸ್ತಿ ನನ್ನ ಮೇಲೆ ಭರವಸೆ ಅವ್ರ ಟೀಚರ್ಸ್ ಮೇಲೆ ಇತ್ತು. ಚಿಕ್ಕ ವಯಸ್ಸಿಂದ ಸಹ ಇಲ್ಲ ನೀನು ಈ ಥರ ಟಾಪರ್ ಬರ್ತೀಯಾ ಅಂತ ಎಲ್ಲ ಟೀಚರ್ಸ್ ಹೇಳೋರು. ಈಗ ಬಂದಮೇಲೆ ಆ ಎಲ್ಲ ಟೀಚರ್ಸ್, ನಮ್ಮ lower class teachers, higher class teachers ಎಲ್ಲರೂ ತುಂಬ ಖುಷಿ ಪಡ್ತಿದ್ದಾರೆ. ನಮ್ಮ ಡ್ಯಾಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಫ್ರೆಂಡ್ಸ್ ಎಲ್ಲರೂ ತುಂಬ ಖುಷಿ ಪಡ್ತಿದ್ದಾರೆ. ಫಸ್ಟ್ ಆಫ್ ಆಲ್ ನನ್ನ ಸ್ಕೂಲ್ಗೆ ತುಂಬ thanks ಹೇಳಬೇಕು. ಪ್ರಿನ್ಸಿಪಲ್ ಸರ್ ಯಾವಾಗೂ ಹೇಳ್ತಿದ್ರು, ನಿಮ್ಗೇನಾದರೂ ಡೌಟ್ ಇದ್ದರೆ ಟೀಚರ್ಸ್ನ ಇನ್ನೂ one hour two hour extra ಕೂರಿಸ್ಕೊಂಡು.
ಸ್ಕೂಲಲ್ಲಿ ಓದಿದ್ದು. ಸೊ ಟೆಂತಲ್ಲಿ ನಂದು ಸಿಕ್ಸ್ ಟ್ವೆಲ್ ಸಿಕ್ಸ್ ಟ್ವೆಂಟಿ ಫೈವ್ಗೆ, ಸೊ ನೈಂಟಿ ಏಯ್ಟ್ ಪರ್ಸೆಂಟ್. ಅತ್ತಿಬೆಲೆಯಲ್ಲಿ ನಮ್ಮ ಎ ಪಿ ಎಸ್ ಸ್ಕೂಲೇ ಲೈಕ್ it's top one. ಜಾಸ್ತಿ ಕಷ್ಟ ಬಿದ್ದಿದ್ದು like throughout this year teachers ಆಗಲಿ, ನಮ್ಮ ಪೇರೆಂಟ್ಸ್ ಆಗಿರಲಿ, ಈ ಲೈಕ್ ಇದಕ್ಕಿಂತ ಜಾಸ್ತಿ ಮಾರ್ಕ್ಸ್ ಎಕ್ಸ್ಪೆಕ್ಟೇಷನಲ್ಲಿತ್ತು. ಬಟ್ ಸ್ವಲ್ಪ ಪೇಪರ್ ಸ್ವಲ್ಪ ಟಫ್ ಇರೋದ್ರಿಂದ ಈ ಮಾರ್ಕ್ಸ್. ಆ್ಯಂಡ್ ಟೀಚರ್ಸ್ ಜಾಸ್ತಿ ಕಷ್ಟಪಟ್ಟಿದ್ದಾರೆ, special class and so many things. And ನಮ್ಮ ಪ್ರಿಪ್ರೇಷನ್ಗೋಸ್ಕರ ಎಷ್ಟೊಂದು ಮಾಡ್ಯೂಲ್ಸ್ ತರಿಸ್ತಿದ್ರು ವೇಣು ಸರ್, ಎಷ್ಟೊಂದು papers, previous year papers try ಮಾಡ್ತಿದ್ವಿ and so many things. And throughout year parents, teachers, ನಾವು ಸ್ಟೂಡೆಂಟ್ಸ್ ಯಾರೋ ಕನ್ಸಿಸ್ಟೆಂಟಾಗಿ ವರ್ಕ್ ಮಾಡೋದ್ರಿಂದ.
ನಮ್ಮದು ನಂದು ಏಯ್ಟಿ ನೈನ್ ಪರ್ಸೆಂಟೇಜ್ ಬಂದಿದೆ. ಆದರೂ ಇನ್ನೂ ಸ್ಯಾಟಿಸ್ಫೈ ಆಗಿಲ್ಲ, ನಾವು ಮಾಡಬೇಕು ಅಂತ ಇದು ಮಾಡಿ ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮ್ಮ ಟೀಚರ್ಸು ನಂಗೆ ಜಾಸ್ತಿ ಇದು ಮಾಡಿದ್ದಾರೆ. ಅವ್ರು ಇದ್ದಿಲ್ಲ ಅಂದರೆ ನಾನು ಈ ಜಾಗ ಈ ಪ್ಲೇಸಲ್ಲಿ ಇರ್ತಿದ್ದಿಲ್ಲ. ಅವ್ರು ಇರೋದಕ್ಕೆ ನಾನು ಈ ಸ್ಟೇಜಲ್ಲಿ ಇದ್ದೀನಿ. ಅದಕ್ಕೆ ನಾನು ಟೀಚರ್ಸ್ಗೆಲ್ಲ thanks ಹೇಳ್ಬೇಕಂತ.
Actually, teachers are so supportive here, and uh, They helped me a lot, and uh, actually there'll be special classes daily, and uh, because of that, uh, we scored good marks, and teachers are uh, very helpful for us, and uh, they clear all the doubts, and even a single doubt if you ask them, uh, they'll clear it up. And uh, thank you so much for teachers and who helped me, and even my friends who motivated me to get this marks. And uh, even I expected more marks, but still, yeah, I'll try good marks in next P U C. And I wanna thank to sir too and my parents.
ಅತ್ತಿಬೆಲೆಯ ಈ ಒಂದು ಎಪಿಎಸ್ ಶಾಲೆ ಕಳೆದ ಹದಿನೆಂಟು ವರ್ಷಗಳ ಹಿಂದೆ, ಅಂದ್ರೆ ಹದಿನೆಂಟು ಬ್ಯಾಚ್ಗಳು ಈಗಾಗಲೇ ಪಾಸ್ ಆಗಿದ್ದಾವೆ ಮತ್ತು ಹತ್ತೊಂಬತ್ತನೆಯ ವರ್ಷದ ಈ ಒಂದು ಬ್ಯಾಚ್ ಈಗ ಬಂದಿದೆ. ಈ ರೀತಿಯಾದಂತಹ ಉತ್ತಮ ಸಾಧನೆ ಮಾಡಲು ವಿದ್ಯಾರ್ಥಿಗಳು ಮತ್ತು ಪೋಷಕರೇ ಕಾರಣ ಮತ್ತು ವಿದ್ಯಾರ್ಥಿಗಳು ಕೂಡ ಉತ್ತಮವಾದಂತಹ ಸಾಧನೆಯನ್ನ ಮಾಡ್ತಿದ್ದಾರೆ, ಅವರಿಗೆ ನಾವು ಪ್ರೋತ್ಸಾಹವನ್ನ ನೀಡ್ತಿದ್ದೇವೆ ಎನ್ನುವ ಮಾತನ್ನು ಕೂಡ ಆಡಳಿತ ಮಂಡಳಿಯವರು ಮತ್ತು ಇಲ್ಲಿನ ಶಿಕ್ಷಕರು ವ್ಯಕ್ತಪಡಿಸಿದ್ದು ಹೀಗೆ.
ಎಲ್ ಕೆ ಜಿಯಿಂದ ಓದಿದ್ದಾಳೆ. ನಾವು ಫಸ್ಟು ಈ ಸ್ಕೂಲ್ಗೆ ಸೇರಿಸ್ಬೇಕಂದ್ರೆ ಏನೂ ಕೇಳಲಿಲ್ಲ, ಏನೋ ಧೈರ್ಯ ಮಾಡಿ ನಮ್ಮ ಅತ್ತಿಬೆಲೆಯಲ್ಲಿ, ಅತ್ತಿಬೆಲೆ ನಾವು ನಮ್ಗೆ ಗೊತ್ತಿರೋ ಜಾಗ, ನಾವು ಗೊತ್ತಿರೋ ಏರಿಯಾ, ನಮ್ಗೆ ಗೊತ್ತಿರೋ ಜನ ಅಂತ ಹೇಳ್ಬಿಟ್ಟು ಧೈರ್ಯದಿಂದ ಬಂದು ಸೇರಿಸಿದ್ವಿ. ಎಲ್ ಕೆ ಜಿಯಿಂದ ಇದೇ ಶ ಈ ಶಾಲೆಯಲ್ಲಿ ತುಂಬ ಚೆನ್ನಾಗಿ ಪಾಠ ಮಾಡಿದ್ದಾರೆ. L K G, U K G, first ಸ್ಟ್ಯಾಂಡರ್ಡಿಂದ ತುಂಬ ಚೆನ್ನಾಗಿ ಪಾಠ ಮಾಡಿದ್ದಾರೆ. ಮತ್ತು ಎಲ್ಲ ಸ ಅಕಾಡೆಮಿಕ್ ಇಯರಲ್ಲೇನು ಒಳ್ಳೆ ನೈಂಟಿ ಅಬೋವ್ ಸ್ಕೋರ್ ಬಂದಿದೆ. ತಾವು ಇಷ್ಟು ಈಗ ನಮ್ಮ ಮಗಳದ್ದು ನೈಂಟಿ ಏಯ್ಟ್ ಬಂದಿದೆ. ಇಷ್ಟು ಸ್ಕೋರು ಯಾವ ಇಯರಲ್ಲೂ ಬಂದಿಲ್ಲ. ಆದರೆ ಟೀಚರ್ಸ್ ಭರವಸೆ ಕೊಡ್ತಾಯಿದ್ರು, ಎಸ್ ಎಲ್ ಸಿಯಲ್ಲಿ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಮಗಳು, ಈ ಈ ಸ್ಟೂಡೆಂಟ್ಸು ಒಳ್ಳೆ ಸ್ಕೋರ್ ಮಾಡೇ ಮಾಡ್ತಾರೆ, ಆ ಥರ ನಾವು ಪ್ರಿಪೇರ್ ಮಾಡ್ತೀರಿ ಅಂತ ಹೇಳಿದ್ರು. ಸೆವೆಂತು ತನಕ ಎಲ್ಲ ಚೆನ್ನಾಗಿತ್ತು. ಸೆವೆಂತ್ ಬಂದಾಗ ಏನಾಯಿತು, ಕರೋನಾ ಬಂತು. ಕರೋನಾ ಬಂದಮೇಲೆ ಮಕ್ಕಳು ಅವರು ಏನೇನು ಎಷ್ಟು ಸ್ಟಡಿ ಮಾಡಿದ್ರೋ ಅಷ್ಟು ಎಲ್ಲನೂ ಒಂದು ವರ್ಷದಲ್ಲಿ ಎಲ್ಲ ಲ್ಯಾಪ್ಸ್ ಆಗಿಬಿಡ್ತು. ಆಗ ಸರ್ ಒಂದು ಐಡಿಯಾ ಮಾಡಿ, ಏನಾದರೂ ಮಕ್ಕಳು ನಿರಂತರವಾಗಿ ಕಲಿತಾ ಇರಬೇಕು, ಸುಮ್ಮನೆ ಇರಬಾರ್ದು, ಸುಮ್ಮನೆ ಇದ್ದಷ್ಟು ಅವರು ಅವ್ರಿಗೆ ನಾಲೆಡ್ಜ್ ಬರೋದಿಲ್ಲ, ಸ್ಟಡೀಸಿಂದ ದೂರ ಆಗ್ತಾರೆ ಅಂತ ಹೇಳ್ಬಿಟ್ಟು ಆನ್ಲೈನ್ ಕ್ಲಾಸಸ್ ಮಾಡಿದ್ರು. ಆನ್ಲೈನ್ ಕ್ಲಾಸಸ್ ಮಾಡಿದಾಗ ಸರ್ ನಾನು ಹೇಳ್ತೀನಿ, ನಾನು ಮೊಬೈಲ್ ತೊಗೊಂಡೆ. ಅದಕ್ಕೂ ಮೊದಲು ನಾವು ಚಿಕ್ಕ ಮೊಬೈಲಲ್ಲಿ, ಬಟನ್ ಮೊಬೈಲಲ್ಲಿ ಯೂಸ್ ಮಾಡ್ತಾಯಿದ್ವಿ. ಆ ಟೈಮಲ್ಲಿ ನಾವೇನು ಮಾಡಿದ್ವಿ, ಒಂದು ಮೊಬೈಲ್ ತೊಗೊಂಡ್ವಿ.
ಒಟ್ಟಿನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಯಾರು ಉತ್ತಮವಾದಂತಹ ಫಲಿತಾಂಶವನ್ನು ಪಡೆದುಕೊಳ್ತಾರೆ, ಭವಿಷ್ಯದಲ್ಲಿ ಉತ್ತಮ ಸಾಧನೆ ಮಾಡ್ತಾರೆ ಎನ್ನುವಂತಹ ಒಂದು ಪ್ರತೀತಿ, ಒಂದು ರೀತಿಯಾದಂತಹ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಈ ಒಂದು ಸಾಧನೆ ಮಾಡಿದಂತಹ ಈ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಿಮ್ಮ ಬ್ಲೂಮ್ ಟಿವಿಯು ಶುಭಾಶಯಗಳನ್ನು ಕೋರುತ್ತೆ ಮತ್ತು ಭವಿಷ್ಯದಲ್ಲಿ ಇವರು ಇನ್ನಷ್ಟು ಉತ್ತಮವಾದಂತಹ ಸಾಧನೆಯನ್ನ ಮಾಡಲಿ ಅಂತೇಳಿ ಶುಭ ಹಾರೈಸುತ್ತದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.